ಹಾ.
ನನ್ನ ಮಾತು ಕೇಳುವಳು, ನಾ ಮಾಡಂದದು ಬಿಡ್ತಾಳು, ಆಕೊಂದು ಮಾಡ್ತಾಳು, ಹಿಂಗ ಗಂಟು ಬದತಿ ಅಂತ ಹೇಳಿದಾಗ ಅವ ಋಷಿ ಹೇಳ್ತಾನ ತಮ್ಮ, ಏ ಅತ್ರ ಸಮಾಧಿ ನೀ ಯಾಕೆ ಚಿಂತೆ ಮಾಡ್ತು, ಆಕಿ ಇರೋದು ಹೋಗ್ಕಳಂದ್ರ ನೀ ಇರೋದ ಮಾತಾಡು, ಆಕಿ ನೆಟ್ಟಗೆ ಹಾದಿಗೆ ಬರ್ತಾಳಂದ ಅವ ತಮ್ಮ.
ಹಾ. ಏನಂತ? ಹೌದ.
ಹಾದಿಗೆ ಬರ್ತಾಳಂದ. ಅವಾಗ ಏನು ಮಾಡ್ತಾನೋ, ಏನು ಮಾಡ್ತಾನಂದ್ರೆ ಮನೆಗೆ ಬಂದು ತನ್ನ ಮಡದಿಗೆ ಹೇಳ್ತಾನೆ, ಏ ಇವತ್ತ ನಮ್ಮ ತಂದೆ ಕಾರ್ಯ ಐತೆ ಕರೆ ಒಟ್ಟ ಮಾಡೋದು ಬೇಡ ಅಂತ ಹೇಳ್ತಾನ ತಮ್ಮ.
ಏನ್ ಮಾಡ್ರ? ಏನಂತ? ಹೌದು.
ನಮ್ಮ ತಂದೆದ ಶ್ರದ್ಧಾ ಕಾರ್ಯ ಮಾಡೋದೈತೆ ಕರೆ, ಅದನ್ನ ಒಟ್ಟ ಮಾಡೋದು ಬೇಡ, ಐದು ಮಂದಿ ಸಂತರು ನಾವು ತರೋದು ಬೇಡ ಅಂತ ಹೇಳ್ತಾನ ತಮ್ಮ.
ಹಾ, ಮಾಡುದು ಬೇಡ, ಅವಾಗ ಏನು ತಾಳಿಕೆ?
ಹೇಳಿದಾಗ ಆಕೆ ಏನು ಹೇಳ್ತಾಳು, ಏ ಯಾಕ ಅದ್ ಯಾಕಾಗಿತ್ತು, ನಾ ಐದು ಥರ ಪಂಚ ಪಕ್ವಾನಿ ಎಲ್ಲ ಅಡಿಗೆ ಮಾಡ್ತನು, ಕರ್ಕೊಂಡು ಬರೋದಾಗದ ನಿಮ್ಮದ ಮತ್ತು ಅಡಿಗೆ ಮಾಡು ಹಾಕೋದು ನಂದದಾಗದ ಅಂತ ಹೇಳ್ತಾಳ ತಮ್ಮ.
ಹಾ. ಮಾಡ್ತಾನ. ಹೌದ.
ಕರ್ಕೊಂಡು ಬರೋದು ಬೇಡ ತಾವು ಹೇಳ್ತಾನೋ, ನಾ ತಂದು ಅಡಿಗೆ ಮಾಡಿ ಉಣಸಕ್ಕಂದ್ರೆ ಉಣಸಕ್ಕೆ ಅಂತ ಈಗ ಹೇಳ್ತಾ.
ಹೌದ. ಹಠ ತೊಟ್ಟಳ.
ಹೇಳಿದ ಮೇಲೆ ತಮ್ಮ ಹಠಾತ್ ಒಟ್ಟು ಏನು ಮಾಡ್ಲು, ಹಠಾತ್ ಒಟ್ಟು ತಮ್ಮ ಐದು ಮಂದಿನ ಕರ್ಕೊಂಡು ಬಂದ ಉದಲಿಕ.
ಏನ್ ಮಾಡ್ದ? ಹೌದ.
ಕರ್ಕೊಂಡು ಬಂದು ಎಡಿ ಮೇಲೆ ಕುಣಿಸಿ ಕೇಳ್ತಾನ ತಮ್ಮ, ತಾನು ಹೆಡದಿಗೆ ಹೇಳ್ತಾನ, ಮಡದಿಗೆ ಏನಂತ ಹೇಳ್ತಾನಂದ್ರೆ, ಏ ಐದು ಮಂದಿನ ಕರ್ಕೊಂಡು ಬಂದನೆ ಅಂದ್ರೆ ಇವ್ರಿಗೆ ಒಟ್ಟ ಉಣಸೋದು ಬೇಡ ಅಂತ ಹೇಳ್ತಾನ ನಾವು.
ಏನಂತ? ಹೌದ.
ಉಣಸೋದು ಬೇಡ ಅಂದ್ಬಿಟ್ಟ ಈ ಖೇಂತಿ ಏನಂತ ಕೇಳ್ತಾಳು, ಏ ಅದ್ಯಾಕಾದಿತ್ತು ನಾವು ಉಣಸಕ್ಕೆ ಅಂದ್ರೆ ಉಣಸಕ್ಕೆ ನೋಡತ್ ಹೇಳ್ತಾಳ ತಮ್ಮ.
ಏನ್ ಹೇಳ್ತಾಳ? ಈಗಡ.
ಭಾಳ ಈಗಡಿದಳು.
ಹಾ.
ಅವಾಗ ಅವ ಏನು ಮಾಡ್ತಾನ ಉದಲಿಕ, ಯಾಕಂದ್ರ ಗುರುಗಳೆಲ್ಲ ಉಂಡು ಹೋದ್ರು ಎಲ್ಲ ಆತು, ಉಣ್ಣುದು ಇನ್ನೊಂದು ಅರ್ಧ ಉಳಿದತ್ತ ತಮ್ಮ.
ಏನ್ ಮಾಡಿದ? ಹಾ. ಹೌದ.
ಉಂಡಾಗ ಅವ ಏನು ಮಾಡ್ತಾನು, ಏ ಬಾಯಿ ತಪ್ಪಿ ಅವಾಗ ಸಾರ ನೀಡ್ತಾಂದ ಅಂತ ಹೇಳಿದವ.
ಏನ್ ಮಾಡಿದ? ಹೌದ.
ನೀಡ್ತಾಂದ ಅಂದ್ಬಿಟ್ನ ಏನು ಮಾಡ್ತಾಳ ತಮ್ಮ ಈಕಿ, ಗಡಿಗಿನ ತಂದ ಸಂತರ ಮೇಲೆ ಉಗಿದು ಬಿಟ್ಟಳು ತಮ್ಮ ಈಕಿ.
ಏನ್ ಮಾಡಿದ? ಗಡಿಗಿನ
ಗಡಿಗಿನ ತಂದ ಸಂತರ ಮೇಲೆ ಉಗಿದಳು.
ಎಲ್ಲ ಕೆಡಿಸೇ ಬಿಟ್ರು.
ಅವಾಗ ಎಲ್ಲ ಕೆಡಿಸಿದಾಗ ಉದಲಿಕ್ಕೆ ಏನು ಮಾಡ್ತಾನೋ, ಸಂತರು ಹೇಳ್ತಾರೋ, ತಮ್ಮ ನೀ ಎಲ್ಲ ಜಗದಾಗ ಭಾಳ ಶಾನೆ ಅಧಿಕರೆ, ನೀ ಏನು ಹೆಂಡತಿನ ಮಾಡ್ಕೊಳ್ಳೋದಿಲ್ಲ, ಈಕೆ ಭಾಳ ಚಲೋ ಅಂತ ಹೇಳಿದ್ವು ನಾವು ವಿದ್ಯಾನಗತ್ಲಿ, ಆದ್ರೆ ಇದು ಅರ್ಲಂಡ್ ಐತಪ್ಪ, ನಿನ್ನ ಜೀವ ಮಾಡೋ ಗುಡಂಗಿಲ್ಲ ಅಂತ ಹೇಳ್ತಾರ ತಮ್ಮ.
ಏನ್ ಮಾಡಿದ? ಹಾ. ಹಾ. ಜೀವನ ಆಗಂಗಿಲ್ಲ.
ನಿನ್ನ ಜೀವನ ಈಕೆ ಜೋಡಿ ಆಗಂಗಿಲ್ಲ, ಈಕಿನ ಬಿಟ್ಟು ಬಿಡಿ, ಈಕೆ ಕಾರ್ಯದಾಗ ಈಕೆ ಸುದ್ದ ಆಗಂಗಿಲ್ಲ ಅಂತ ಹೇಳ್ತಾರು.
ಹಾ.
ಆದ್ರೂ ತಮ್ಮ ಅವ ಹೆಂಗಂತ ಹೇಳ್ತಾನೋ, ಯಾಕಂದ್ರ ಜಲಮಕ್ಕೊಂದು ಹೆಣ್ಣು ನಾಯಿ ಬೇಕಂತ ತಿಳ್ಕೊಂಡು ತಮ್ಮ ಅದರ ಜೋಡಿ ಜಲಮ ಮಾಡ್ಬೇಕಂತ ತಿಳ್ಕೊಂಡು ಒಂದು ದೋಷ ಏನು ಮಾಡ್ತಾನೋ, ಯಾಕಂದ್ರ ಎಡಿ ಅವ್ರು ಅಟ್ಟ ಬಿಟ್ಟು ಹೋಗ್ಯಾರ ಅಂದ್ರ ಇದನ್ನು ಹೋದ ಆಕಳಿ ಗಿಡೋಗತ್ತ ಹೇಳ್ತಾನ ಅವ.
ಹೌದು. ಏನ್ ಮಾಡ್ರು? ಏನ್ ಮಾಡ್ರ? ಹಾ. ಹೌದ.
ಆಕಳಿ ಗಿಡೋಗತ್ತ ಹೇಳ್ತಾ ಈಕೇನು ಮಾಡ್ತಾಳ ತಮ್ಮ, ಈಕೆ ಚೆಂಡು ಹೋಗಿ ಆಕಳಿ ಕಿಡಂಗಿಲ್ಲ, ತಿಪ್ಪ್ಯಾಗ ಹೋಗೋದು ಬಿಡ್ತಾಳ ತಮ್ಮ.
ಏನ್ ಮಾಡ್ರ? ಹೌದು.
ತನ್ನ ತಂದೆ ಸರದಾಗ ಆದ ಕಾರ್ಯದಾಗ ತಿಪ್ಪ್ಯಾಗ ಹೋಗದಾಗ ಉದಲಿಕ ಏನು ಮಾಡ್ತಾನೋ, ಸಿಟ್ಟಿಗೆ ಬಂದ ಈಗೀಗ ಕಲ್ಲಾಗತ್ತಳಿ ಶ್ರಾಪ ಕೊಟ್ಟಾನ ತಮ್ಮ.
ಏನ್ ಮಾಡಿದ? ಹೌದ.
ಉದಲಿಕನ ಹೆಂಡಕ್ಕೆ ಹೆಂಡತಿಗೆ ಶ್ರಾಪ ಕೊಟ್ಟಾನು.
ಹಾ.
ಆಕಿ ಯಾರದಿಂದ ಎದ್ದಾಳ, ಯಾರದಿಂದ ಉದ್ಧಾರ ಆಗ್ಯಾಳ.
ಹಾ.
ಹೌದಲ್ಲ?
ಹೌದ.
ನೋಡೋಣ ತಮ್ಮ ಏನೇನು ಹೇಳ್ತಾಳ.
ಏನಾತ್ರಿ? ಹಾ ಹಾ ರೀ. ಅದಕ್ಕೆ ಏನಂತ ಹೇಳ್ತಾರ್ರಿ ಮಾಸ್ತರ?
ಏನ್ ಹೇಳ್ರಪ್ಪ?
ಏನ ಟೈಮ್ ಆಗಕ್ಕೆ ಬಂದೈತಿ, ಟೈಮ್ ಆದ ಟೈಮ್ದಾಗ ಹಿಂಗೆ ಮಾಡೋದು ತಪ್ಪು ಆಕೈತಿ.
ಹಾ.
ಯಾಕಂದ್ರೆ ಇನಕತನ ಪದೈಸಿರಿ ಏನಾಗೈತಿ ತಮ್ಮ?
ಏನಾಗೈತಿ?
ನೋಡು, ಒಂದು ಸೂಜಿ ಬಿದ್ರ ಸಪ್ಪಳ ಆಕೈತಿ, ಹಂಗ ಕೂತು ಇನಕತನ ಕೇಳೇರಿ.
ಹೌದು.
ಯಾಕಂದ್ರ ಬಾಯಿ ಮಾಡಲ್ಲ ಎಲ್ಲಾರು ಕೇಳಿರಿ.
ಹಾ.
ಇನ್ನು ಲಾಸ್ಟ್ಗೆ ಬಂದು ಏನು ಮಾಡಬೇಡ್ರಿ. ಯಾಕಂದ್ರ ನೋಡು, ಕಂಡಪಟ್ಟಿ ರೊಕ್ಕ ಕೊಟ್ಟ ನಮ್ಮನ್ನ ಇಲ್ಲಿ ಕರಿಸೇರಿ ಅಂದ್ರ ನಾವು ಇತ್ತು ಇನಕತನ ಒದರ್ಯಾಡಿದಕ್ಕೂ ನಮಗೂ ಹಾಡಿದಕ್ಕೂ ಸ್ವಾರ್ಥಕ ಆಕತಿ.
ಹೌದು.
ಯಾವಾಗ ನಾವು ಹಾಡಿದಂಥ ಮಾತಾಡಿದಂಥ ಮಾತು ಹೋಗಿ ನಿಮ್ಮ ಕಿವ್ಯಾಗ ಒಂದು ಮಾತು ಕೂತು ಅಂದ್ರ ನೀವು ಏನಾಬ್ರಿಗೆ ಹೋಗಿ ಏನು ಹಾಡಿರಪ್ಪ, ಪದ್ದಸಿರಿ ಹಾಡಿರು, ಇಂಥದ ಕ್ವಶನ್ ಹಿಂಗೆ ಕೇಳಿರು, ಇವ್ರು ಇಟ್ಟು ಚಂದ ಮಾತಾಡಿರು ಅಂತ ಮತ್ತಾಬ್ರ ಮುಂದೆ ನೀವು ಕೇಳಿ ಹೋಗಿ ಹೇಳ್ರಿ ಅಂದ್ರ ಹಾಡಿದಕ್ಕ ನಮ್ಮ ಜನ್ಮ ಸ್ವಾರ್ಥಕ್ಕೆ, ಇನಕತನ ಕಾಲ ಹರಣ ಮಾಡಿ ಕೂತ ಕೇಳಿದಕ್ಕೂ ನಿಮ್ಮ ಜನ್ಮಕ್ಕೂ ಸ್ವಾರ್ಥಕ.
ಯಾವಾಗ? ಹಾ. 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 ಹಾ.
ಲಾಸ್ಟಕ್ಕೆ ಬಂದ ಗಲಿಬಿಲಿ ಮಾಡಿದ್ರೆ ಏನಾಕೈತಿ ಮಾಸ್ತರ? ಈ ಕಡೆ ಅದು ಇಲ್ಲ, ಈ ಕಡೆ ಇದು ಇಲ್ಲ, ಈ ಕಡೆ ಅನ್ನ ನಾಸ, ಈ ಕಡೆ ಪತ್ರೋಳಿ ನಾಸ ಅಂದಂಗ ಆಕೈತಿ ದಗದು.
ಏನಾಕೈತಿ? ಹಾ. ಹಾ.
ಹಂಗ ಮಾಡಕ್ ಹೋಗ್ಬೇಡ್ರ, ಟೈಮ್ ಜಗ್ಗಿ ಬಂದೈತಿ.
ಹೌದಾ?
ಆತ ನಾವೇನ್ ಹಾಕಿದೆ ನೀನು ಹೇಳಂಗಿಲ್ಲ, ಹಾಕಿದು ಮುಗ್ದಂಗ ಬಂದೈತಿ ಕತಿ ತಮ್ಮ.
ಹಾ.
ಹಾಕಿದ ಎಷ್ಟು ನೀರು ಅನ್ನೋದು ತಿಳಿದಂಗ ಆಗೈತಿ.
ಹೌದಾ?
ಅದರ ಸಂಬಂಧ ಏನಂತ ಹೇಳ್ತಾರೋ, ಯಾಕಂದ್ರ ಹಿರಿಯಾರು ಒಂದು ಮಾತು ಕೇಳ್ಯಾರ ತಮ್ಮ.
ಏನಪ್ಪ?
ಏನಂತ ಕೇಳ್ತಾರಂದ್ರ, ಏನು ಹೂ ಶ್ರೇಷ್ಠೋ ಏನು ಏನು ಹೂ ಶ್ರೇಷ್ಠೋ ಅಥವಾ ಏನು ದೇವರ ದೇವರ ಶ್ರೇಷ್ಠೋ ಅಂತ ಕೇಳ್ತಾರ ತಮ್ಮ.
ಹಾ. ಹೌದು.
ಏನಂತ ಕೇಳ್ತಾರೋ?
ಏನ್ ಕೇಳ್ತಾರ?
ಏನು ಹೂ ಶ್ರೇಷ್ಠೋ ಏನು ದೇವ ದೇವರ ಶ್ರೇಷ್ಠೋ ಅಂತ ಕೇಳ್ತಾರೆ.
ಹೌದು.
ಆದ್ರೆ ಒಂದು ತಾತ್ಪರ್ಯ ಏನಾಗೈತಿ ಮಾಸ್ತರ?
ಏನಾಗೈತಪ್ಪ?
ಯಾಕಂದ್ರೆ ಈಗ ದೇವ್ರ ಪೂಜೆ ಮಾಡಬೇಕಾದ್ರೆ ಏನು ಬೇಕಾಗೈತಿ? ಹೂ ಬೇಕಾಗೈತಿ.
ಹೌದು.
ಹೂ ಇದ್ದಾಗ ದೇವ್ರ ಅಲಂಕಾರ ಆಕತಿ, ದೇವ್ರ ಪೂಜೆನೂ ಮಾಡಿದಂಗ ಆಕತಿ, ದೇವ್ರಿಗೆ ನಾವು ಮಾಡಿದಂದ್ರ ಸ್ವಾರ್ಥಕ್ಕೂ ಆಕತಿ.
ಹೌದು.
ಯಾಕಂದ್ರ ಹೂ ಶ್ರೇಷ್ಠ ಅಂತ ಹೇಳ್ಬೇಕಾಗೈತಿ ತಮ್ಮ.
ಹೌದು.
ಹೌದಲ್ಲ?
ಹಾ.
ಯಾಕಂದ್ರ ನೋಡು, ಈಗ ದೇವ್ರಿಗೆ ನಾವು ದುಡ್ಕೋಬೇಕಾದ್ರೆ ಹೆಂಗ ದುಡಿತೀವು?
ಹೆಂಗ ದುಡಿತಪ್ಪ?
ಏಕಲ್ಲ ಅಲ್ಲಿಂದ ದೋಕಾಗೈತಿ, ದೃಸ್ ಏನಾಗೈತಿ ಅಂತ ಹೇಳ್ತಾರೋ?
ಏ ಕಾಲ ಅಲ್ಲಿಂದ ಲೋಕ.
ಏಕಲ್ಲ ಅಲ್ಲಿಂದ ಲೋಕ ಆಗೈತಿ, ದುಸ್ರಾ ಕ್ಯಾಬಿನ ಅಂತ ಹೇಳ್ತಾರೋ.
ಹಾ.
ಯಾಕಂದ್ರ ಇತರ ಹೊರತು ಮತ್ತೊಂದು ಮಾತು ಕೇಳ್ತಾರ ತಮ್ಮ.
ಹಾ.
ಜ್ಞಾನೇ ದ ಜ್ಞಾನೇ ಮಿಲೇತೋ ಬಾತ, ಗದ್ದೆ ಗದ್ದೆ ಮಿಲೇತೋ ಲಾತ ಅಂತ ಹೇಳ್ತಾರ ತಮ್ಮ.
ಹಾ, ಗದ್ದೆ.
ಕತ್ತಿ ಗುರ್ತ.
ಯಾಕಂದ್ರ ಕತ್ತಿ ಜೋಡಿ ಜೋಡಿ ಕೂಡಿ ಕತ್ತಿ ಆದವು ಅಂದ್ರೆ ಎರಡು ಲೆಟ್ಟು ಬೀಳುತ್ತಾವು.
ಹೌದು.
ಜ್ಞಾನಿ ಜೋಡಿ ಕೂಡಿ ಜ್ಞಾನಿ ಆದೆ ಅಂದ್ರೆ ಎರಡು ಮಾತು ಬರ್ತಾವ ತಮ್ಮ.
ಹೌದು.
ಜ್ಞಾನಿ ಜೋಡಿ ಜ್ಞಾನಿ ಆಗು, ಕತ್ತಿ ಜೋಡಿ ಗೂಡಿ ಕತ್ತಿ ಆಗಬೇಡ ಅಂತ ಹೇಳಿ ಏನು ಹೇಳ್ಬೇಕಾಗೈತಿ?
ಏನ್ ಹೇಳುದ?
ಯಾಕಂದ್ರ ಹೂ ಬೇಕಾದ್ರ ತಮ್ಮ ದೇವರಿಗೆ ಪೂಜೆ ಮಾಡಿ ದೇವ್ರನ್ನ ಒಲಿಸ್ಬೇಕಾದ್ರ ಹೂ ಬೇಕಾಗೈತಿ.
ಹಾ. ಹೌದು.
ಈ ಕಡೆ ಹೂ ಮುಡಿಸಿ ದೇವ್ರನ್ನ ಒಲಿಸಬೇಕಾದ್ರೆ ಈ ಕಡೆ ದೇವರು ಬೇಕಾಗ್ಯಾನ.
ಹಾ.
ಅದಕ್ಕೆ ಏನು ಹಿರಿಯರು ಏನಂತ ಕೇಳ್ತಾರೋ, ಏನು ಹೂ ಶ್ರೇಷ್ಠೋ ಏನು ದೇವ್ರು ಶ್ರೇಷ್ಠೋ ಅಂತ ಕೇಳ್ತಾರ ತಮ್ಮ.
ಏನ್ ಕೇಳ್ತಾರಪ್ಪ? ಹಾ.
ಯಾಕಂದ್ರೆ ಒಂದು ಮಾತು ಹೇಳಿ ಹೇಳ್ಬೇಕಾಗೈತಿ.
ಏನಪ್ಪ?
ಈಗ ದೇವ್ರ ನಾವು ಹೊಲಸ್ಕೋಬೇಕಾದ್ರೆ ಈ ಕಡೆ ಹೂವು ಬೇಕಾಗೈತಿ.
ಹೌದು.
ಆ ಕಡೆ ಅವ ದೇವ್ರು ಒಲಿಬೇಕಾದ್ರ ದೇವ್ರು ಬೇಕಾಗತ್ತನೋ.
ದೇವ್ರು ಬೇಕಾ? ಹೌದು.
ಯಾಕಂದ್ರೆ ನೋಡು, ನಾವು ತಿಳಿದಾಟ ಹೇಳ್ಬೇಕಾಕತ್ರಿ. ಯಾಕಂದ್ರೆ ಸಬದವ್ರಕ್ಕಿತ್ರ ನಾವೇನು ಶಾನ್ಯಾರ ನಾಲ್ಕು ಬರಂಗಿಲ್ಲ, ದೈವದಕ್ಕಿತ್ರ ನಾವೇನು ದೊಡ್ಡವ್ರು ಅಂತ ಇಲ್ಲೇನೋ ಬಂದಿಲ್ಲ.
ಹೌದು. ಹೌದು.
ಯಾಕಂದ್ರೆ ಗೊತ್ತಿದ್ದ ಮಾತು ಗೊತ್ತೈತೆ ಅಂತ ಹೇಳ್ಬೇಕು, ಇಲ್ಲಂದ್ರೆ ಹೇಳ್ಬೇಕಾಕೈತಿ ಮಾಸ್ತರ.
ಹೇಳುವಂಗಿಲ್ಲ.
ಯಾಕಂದ್ರೆ ಎರಡೂ ಆಟ ಅಂತ ನಮಗಿದು ತಿಳಿತೈತಿ, ಈಗ ಕಟ್ಟಿದವ್ರು ಯಾರು ಅಂತ ನನಗೆ ಗೊತ್ತಿಲ್ಲ.
ಹಾ.
ಅದರ ಸಂಬಂಧ ಏನಂತ ಹೇಳ್ತಾರ ತಮ್ಮ?
ಏನ್ ಮಾಡ್ಯಾರು?
ಯಾಕಂದ್ರೆ ಇದನ್ನ ಇಲ್ಲೇ ಇಡಂದ್ರೆ ಇಲ್ಲೇ ಇಡ್ಬೇಕಾಕೈತಿ ಮಾಸ್ತರ್.
ಹಾ.
ಯಾರು ಕಟ್ಟ್ಯಾರ ಯಾರು ಇದನ್ನ? ಯಾಕಂದ್ರೆ ಏನು ಹೇಳ್ತಾರೋ, ಏನು ದೇವ್ರ ಶ್ರೇಷ್ಠೋ ಏನು ಹೂ ಶ್ರೇಷ್ಠೋ ಅಂತ ಕೇಳ್ತಾರ ತಮ್ಮ.
ಏನ್ ಹೇಳ್ತಾರ? ಹಾ.
ಯಾಕಂದ್ರ ಪೂಜೆ ಮಾಡ್ಬೇಕಾದ್ರೆ ಈಗ ಹೂ ಬೇಕಾಗೈತಿ, ಹೂ ಶ್ರೇಷ್ಠ ಅಂತ ಹೇಳ್ಬೇಕಾಗೈತಿ.
ಹೌದು.
ನೋಡೋಣ ಮಾಸ್ತರ್, ಅವ್ರದ್ದು ಏನೇನೈತಿಲ್ಲ.
ಹಾ.
ಮತ್ತು ತುಗೋ ಅಂದ್ರೆ ತುಗೋಕ ಬರ್ತೈತಿ, ಬ್ಯಾಡ ಅಂದ್ರೆ ಬಿಡಾಕ ಬರ್ತೈತಿ ಮಾಸ್ತರ್.
ಏನಂತ ಹೇಳ್ರಿ?
ಯಾಕಂದ್ರ ಯಾಕ ಕೊಟ್ಟಲಗಿ ಗ್ರಾಮದವ್ರು ಏನು ಹೇಳ್ತಾರೋ, ನೀ ಹೇಳೋದು ಮಾತು ಕರೆ ಐತಪ್ಪ ಅಂತ ಹೇಳಿ ನೂರ ಒಂದು ರೂಪಾಯಿ ಕೊಟ್ಟಾರ.
ಹಾ. ಹಾ.
ಅದು ನೂರ ಒಂದಲ್ಲ ನೂರ ಒಂದು ಸ್ರಾವ ಅಂತ ಕೇಳ್ತೀನಿ, ಮನಸ್ತಕ್ಕದು ನಡೀಲಿ ಮಾಸ್ತರ್. ಯಾಕಂದ್ರೆ ಇದು ಅಲ್ಲದೆ ಯಾವ ನಮ್ಮ ದುಂಡಪ್ಪ ಕಾಕ ನಿಂಗಪ್ಪ ಐಹೊಳೆ ಅವರಾದರೂ ಕೂಡ, ಪೇಟೆ ಮಾಸ್ತರಾದಂಥವರು ಕೂಡ ಅವರಾದರೂ ಕೂಡ ಏನೋ ನಮ್ಮ ಅಲ್ಪ ಕಲೆಯನ್ನು ಕಂಡು ಕೂಡಿದ ಸಭೆಯಲ್ಲಿ ತಂದು ಐವತ್ತೊಂದು ರೂಪಾಯಿ ಕೊಟ್ಟಿದ್ದಾರೆ.
ಹಾ. ಹಾ.
ಇದು ಐವತ್ತೊಂದಲ್ಲ ಐವತ್ತೊಂದು ಸಾವಿರ ನಾ ಸ್ವೀಕರಿಸ್ತೀನಿ, ಮನಿಸ್ತಕ್ಕದು. ಏ ನಿರಾಕಾರದಾಗ ಪರಬ್ರಹ್ಮ ಕೇಳ, ನೀರಿನ ಮ್ಯಾಲ ಆಡತಿತ್ತವು ಸಲ. ಮತ್ತೊಮ್ಮೆ ಕೇಳ, ನೀರಿನ ಮ್ಯಾಲ ಆಡತಿತ್ತವು ಸಲ. ಏ ಉಸಲ ಪಾಸದಿಂದ ವಾಸ ಹೆಚ್ಚಾಗಿ ಡಳಂಸಿತ್ತ ನಡು ನೀರೆಲ್ಲ.
ಜಿಯ ಜಿಯ.
ಏ ಉಸಲ ಪಾಸದಿಂದ ವಾಸ ಹೆಚ್ಚಾಗಿ ಡಳಂಸೆತ್ತ ನಡು ನೀರೆಲ್ಲ.
ಜಿಯ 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 ಜಿಯ.
ಏ ಉಸಲ ಪಾಸದಿಂದ ವಾಸ ಹೆಚ್ಚಾಗಿ ಡಳಂಸೆತ್ತ ನಡು ನೀರೆಲ್ಲ.
ಜಿಯ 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 ಓಮ.
ಏನಂತ ಹೇಳ್ತಾರೋ?
ಉಸಲ ಪಾಸುರದಿಂದ ವಾಸ ಹೆಚ್ಚಾಗಿ
ಡಳಮಸ್ತಿತ್ತ ನಡು ನೀರೆಲ್ಲ.